ಇನ್ನು ಬೆಂಗಳೂರು ಉತ್ತರಕ್ಕೆ ಯಾರು ಅಭ್ಯರ್ಥಿ, ಈ ಪ್ರಶ್ನೆಗೆ ಇನ್ನೂ ಉತ್ತರ ಸಿಗ್ತಾ ಇಲ್ಲ. ಯಾಕಂದರೆ ಒಳಗಿಂದೊಳಗೆ ಸಾಕಷ್ಟು ಕಸರತ್ತುಗಳು ನಡೀತಾ ಇವೆ. ಎಲ್ಲ ಒಂದು ಕಡೆಗೆ Shobha Karandlaje ಅವರನ್ನ ಬೆಂಗಳೂರು ಉತ್ತರಕ್ಕೆ ಕರೆತರುವಂತಹ ಪ್ರಯತ್ನವನ್ನು ಮಾಡಲಾಗ್ತಾ ಇದೆಯಾ? ಶೋಭಾ ಅವ್ರನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡಬೇಕು ಅಂತ ಬಿಜೆಪಿ ನಾಯಕರು ಯೋಚನೆ ಮಾಡ್ತಾ ಇದ್ದಾರಾ? ಬೆಂಗಳೂರಿನ ಹಾಲಿ ಶಾಸಕರು ಮತ್ತು ಪರಾಜಿತ ಅಭ್ಯರ್ಥಿಗಳು ಇದಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳ್ತಾರೆ? ರಾಜ್ಯ ಬಿಜೆಪಿ ನಾಯಕರಿಗೆ ಈಗಾಗಲೇ ಕರೆ ಮಾಡಿ ಶಾಸಕರು ವಿರೋಧ ವ್ಯಕ್ತಪಡಿಸಿದಾರಂತೆ. ವರಿಷ್ಠರ ಸಭೆಯಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರು ಅವರೆಲ್ಲರಿಗೂ ಕೂಡ ಫೋನ್ ಮಾಡಿ ಬೇಡ, ಶೋಭಾ ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತ. ನೋಡಿ ಏನಾಗಿದೆ ಇವರಿಗೆಲ್ಲ ಅಂತಂದರೆ, ಈ ಹಿಂದೆ ಸಿ ಟಿ ರವಿ ಇಲ್ಲಿಗೆ ಬರ್ತಾರೆ ಅನ್ನುವಂಥ ಸಂದರ್ಭದಲ್ಲೂ ಕೂಡ ಇದೇ ರೀತಿ ವಿರೋಧ, ಅದಾದ ಮೇಲೆ ಶೋಭಾ ವಿಚಾರಕ್ಕೆ ಸಂಬಂಧಪಟ್ಟಂಗೂ ವಿರೋಧ. ಇದು ಇದಕ್ಕೆ ಸಂಬಂಧಪಟ್ಟಂಗೆ ಶೋಭಾ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಫೈಟರ್, ನಾನು ನಾನು ಎಲ್ಲಿದ್ದರೂ ಗೆಲ್ತೀನಿ, ನಾನು ನನ್ನ ವಿರುದ್ಧ ಏನು ಈ ಪ್ರತಿಭಟನೆಗಳನ್ನು ಮಾಡಿದರು, ಈ ಗೋ ಬ್ಯಾಕ್ ಚಳವಳಿಗಳನ್ನು ಮಾಡಿದರು, ಅವರೆಲ್ಲರೂ ಕೂಡ ಹೊರಗ್ನವರು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇನ್ನು ಸದಾನಂದಗೌಡ ಪರ ಬೆಂಗಳೂರು ಉತ್ತರದಲ್ಲಿ ಬ್ಯಾಟಿಂಗ್ ನಡೀತಾ ಇದೆ. ಇದು ದುರದೃಷ್ಟಕರ ಸಂಗತಿ. ಯಾಕಂದರೆ ಸದಾನಂದ ಗೌಡರು ನಾನು ನಿಲ್ಲಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ನಿಲ್ಲಲ್ಲ ಅಂತಂತ ಸದಾನಂದ ಗೌಡರಿಗೆ ಮತ್ತೆ ನಿಲ್ಲಿ ಅಂತ ಹೇಳಿದಂಥವ್ರು ಯಾರು? ಅವ್ರನ್ನ ಮತ್ತೆ ಪ್ರೇರೇಪಣೆ ಕೊಟ್ಟಿರುವಂಥವ್ರು ಯಾರು ಅವರಿಗೆ? ಇದ್ದಕ್ಕಿದ್ದಂಗೆ ಸದಾನಂದ ಗೌಡರು ಹೆಂಗೆ ಆಕ್ಟಿವ್ ಆದರು? ನಿನ್ನೆ ಸದಾನಂದ ಗೌಡರು ಮಾತಾಡಿದ ರೀತಿ ಇತ್ತಲ್ಲ, ನಿಜಕ್ಕೂ ಬಹಳ ಆಶ್ಚರ್ಯ ಆಗುತ್ತೆ ನನಗೆ. ಒಂದು ಪಕ್ಷ ಏನೇನು ಕೊಟ್ಟಿದೆ ಅವರಿಗೆ, ರಾಜ್ಯದ ಮುಖ್ಯಮಂತ್ರಿ ಮಾಡ್ತು, ಕೇಂದ್ರದ ಮಂತ್ರಿ ಮಾಡ್ತು, ಮೂರು ಮೂರು ಖಾತೆಗಳು, ಏನು ಸಾಮಾನ್ಯ ಸಂಗತಿನ? ರೈಲ್ವೆ ಖಾತೆ ಕೊಟ್ಟರು, ಅದಾದ ಮೇಲಿಂದ ಕಾನೂನು ಖಾತೆ ಕೊಟ್ಟರು, ದೇಶದ ಕಾನೂನು ಖಾತೆ, ಅದಾದಮೇಲೆ ಅಂಕಿ ಸಂಖ್ಯೆ ಕರ್ಕೊಂಬಂದ್ರೆ ಅವ್ರನ್ನ. ಭಾಳ ಆಶ್ಚರ್ಯಕರ ಸಂಗತಿ ಅಂದರೆ ಕೆ ಎಮ್ ಎಫ್ ಅಲ್ಲಿ ಒಬ್ಬ ಡೈರೆಕ್ಟರ್ ಆದರೆ ಸಾಕು ಅಂತ ಕಾಯ್ತಿದ್ದಂಥ ಒಬ್ಬ ವ್ಯಕ್ತಿ ಇಷ್ಟು ಮಟ್ಟಕ್ಕೆ ಹೋದ್ರಲ್ಲ. ಈಗ ಗೌಡರು ಮಾತಾಡ್ತಿರುವಂಥ ರೀತಿ, ಪ್ರಯೋಗದ ಬಗ್ಗೆ ಮಾತಾಡಿದ್ರೆ ಗೌಡರು ಹೇಳ್ತಾರೆ ಹಿಂದೆಲ್ಲ ಪ್ರಯೋಗಗಳು ಎಷ್ಟು ಮಟ್ಟಿಗೆ ಕೈ ಕೊಟ್ಟಿದೆ ಅಂತ ಗೊತ್ತಲ್ಲ ಅಂತ. ಸದಾನಂದ ಗೌಡರು ಆಡ್ತಿರುವಂಥ ಮಾತುಗಳಿವು. Very unfortunate. ನಾನು ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ವಯಸ್ಸಾಗಿರುವಂಥ ರಾಜಕಾರಣಿಗಳಿಗೆ ಸಾಕು, ಹರಾ ಶಿವ ಅಂದ್ಕೊಂಡು ಮನೇಲಿ ಕೂತ್ಕೊಳ್ಳಿ, ನಿಮ್ಗೆ ಯಾಕೆ ಬೇಕು ರಾಜಕಾರಣ, ಸಾಕು ಕೊಡಿ ಬೇರೆಯವ್ರಿಗೆ ಅವಕಾಶವನ್ನು. ಹ್ಞೂ ಈ ಹೋಗುವಂಥ ಸಂದರ್ಭದಲ್ಲಿ ಒಂಥರ ರೆಸ್ಪೆಕ್ಟ್ಫುಲ್ ಎಕ್ಸಿಟ್ ತಗೊಂಬಿಟ್ರೆ ಭಾಳ ಒಳ್ಳೇದಪ್ಪ. ಸುಮ್ಮನೆ ಇವೆಲ್ಲ ಯಾಕೆ ರಗಳೆಗಳು? ಇನ್ನು Shobha Karandlaje ವಿಚಾರಕ್ಕೆ ಸಂಬಂಧಪಟ್ಟಂಗೆ ಶೋಭಾ ಅವ್ರನ್ನ ಕರೆತರಬೇಕು ಅನ್ನುವಂಥ ಎಲ್ಲ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಹೀಗಾಗಿ ಶೋಭಾ ಅವರು ಉತ್ತರಕ್ಕೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ Shobha Karandlaje ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಫೈಟರ್, ನಾನು ಎಲ್ಲಿ ನಿಲ್ತರೂ ಗೆಲ್ತೀನಿ ಅನ್ನುವಂಥ ಮಾತನ್ನು Shobha Karandlaje ಹೇಳಿದ್ದಾರೆ. ನನ್ನ ವಿರುದ್ಧ ಏನೇನು ಪ್ರತಿಭಟನೆಗಳಾದವು ಅದೆಲ್ಲವೂ ಕೂಡ ಅದು ಯಾರೋ ಹೇಳಿ ಮಾಡಿಸಿದ್ದು, ಇಲ್ಲಿಯವರು ಮಾಡಿದ್ದಲ್ಲ, ಅದು ಹೊರಗಿನವ್ರು ಮಾಡಿಸಿದ್ದು ಅನ್ನುವಂಥ ಮಾತನ್ನು ಕೂಡ ಶೋಭಾ ಹೇಳಿದ್ದಾರೆ.
ನಾನು ಫೈಟರು, ಹೋರಾಟಗಾರ್ತಿ. ಎಲ್ಲೇ ಹೋರಾಟ ಕೊಡೋಕ್ಕೂ ಸೋಲು ಗೆಲುವು ನೆಕ್ಸ್ಟ್ ವಿಚಾರ. ಕರ್ನಾಟಕದಲ್ಲಿ ಸೋಲೋ ಪ್ರಶ್ನೆ ಬರೋದಿಲ್ಲ. ಎಲ್ಲೇ ಟಿಕೆಟ್ ಕೊಟ್ಟರು ಸ್ಪರ್ಧೆ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಆದರೆ ನನ್ನ ಇಚ್ಛೆ ಇರುವಂಥದ್ದು ನಾನು ಕೆಲಸ ಮಾಡಿದಂಥ Udupi Chikkamagaluru ನಂದು ಚೆನ್ನಾಗಿದೆ ಅಂಥೇಳಿ.
ಮೇಡಮ್, ಕಾರ್ಯಕರ್ತರು ನಿಮ್ಮನ್ನ ವಿರೋಧ ಮಾಡೋದು ಯಾಕೆ ಅಂತ?
ಕಾರ್ಯಕರ್ತರು ಮಾಡಿಲ್ಲ, ಒಂದು ಗುಂಪು ಮಾಡ್ತಾ ಇದ್ದಾರೆ.
ಯಾವ ಗುಂಪು ಮೇಡಮ್?
ಗೊತ್ತಿದೆ ನಿಮಗೆಲ್ಲರಿಗೂ, ಯಾರ್ಯಾರು ಯಾರ್ಯಾರಿಗೆ ಫೀಡ್ ಮಾಡಿದ್ದಾರೆ, ಯಾರ್ಯಾರು ಯಾರ್ಯಾರಿಗೆ ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲರಿಗೂ ಗೊತ್ತಿದೆ. ಚುನಾವಣೆಯ ಕಾವು ಏರ್ತಾ ಇದೆ. ನಾಳೆ ನಾಡಿದ್ರಲ್ಲಿ ಚುನಾವಣಾ ಆಯೋಗ ದೇಶದ ಸಾರ್ವತ್ರಿಕ ಚುನಾವಣೆಯನ್ನು ಘೋಷಣೆ ಮಾಡ್ಬೋದು ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಭಾರತದ ಚುನಾವಣೆ ಬಹಳ ದೊಡ್ಡ ಒಂದು ಪ್ರಜಾತಂತ್ರದ ಚುನಾವಣೆ. ಇಷ್ಟೊಂದು ದೊಡ್ಡ ಪ್ರಮಾಣದ ಮತದಾರರು, ಮಹಿಳಾ ಮತ್ತು ಪುರುಷ ಮತದಾರರು, ಎಲ್ಲ ವರ್ಗದವರಿಗೆ ಕೂಡ ಸಮಾನವಾದಂಥ ಹಕ್ಕನ್ನು ಕೊಟ್ಟಿರುವಂಥ ಒಂದು ಪ್ರಜಾತಂತ್ರ ವ್ಯವಸ್ಥೆಯ ಅದ್ಭುತ. ನಾನು ಯಾವುದರ ಬಗ್ಗೆನೂ ಮಾತಾಡಲ್ಲ, ಅದೆಲ್ಲವನ್ನ ಕೇಂದ್ರ ತೀರ್ಮಾನ ಮಾಡುತ್ತೆ.
ಅಲ್ಲ, ಮೈಸೂರಲ್ಲೂ ಅಲ್ಲ ಮೈಸೂರಲ್ಲೂ ಈಗ ಮಹಾರಾಜರಿಗೆ ಸಿಗ್ತಾ
Pratap Simha ಸಿಗ್ತಾರೆ.
ನೋಡಿ, ಯಾವುದೇ ಯಾರ್ಯಾರಿಗೆ ಟಿಕೆಟ್ ಕೊಡಬೇಕು, ಯಾರು ಎಲ್ಲಿಗೆ ಬಂದರೆ ಅನುಕೂಲ, ಯಾವ ಎಲ್ಲವ ಜಾತಿ ಸಮೀಕರಣವನ್ನು ಸೋಷಿಯಲ್ ಇಂಜಿನಿಯರಿಂಗನ್ನು ಮಾಡಿ ವಿಭಾಗಗಳನ್ನು ವಿಂಗಡಿಸಿ ಅವರವರ ಕೆಲಸದ ಅಥವಾ ಬೇರೆ ಕೆಲ ಕೆಲವರಿಗೆ ಕೆಲಸ ಮಾಡಿರ್ತಾರೆ, ಆದರೂ ಕೂಡ ಟಿಕೆಟ್ ತಪ್ಪುತ್ತೆ.
Pratap Simha ಅವರು ಅಸಮಾಧಾನ
ಇದೆಲ್ಲವನ್ನು ನೋಡಿಕೊಂಡು ನಮ್ಮ ಹಿರಿಯರು ತೀರ್ಮಾನ ಮಾಡ್ತಾರೆ. ನಮ್ಮೆಲ್ಲರಿಗೆ ಕೂಡ ಮೋದಿ ಕ್ಯಾಂಡಿಡೇಟು, ನಮ್ಮೆಲ್ಲರಿಗೆ ಕೂಡ ಕಮಲದ ಚಿಹ್ನೆ ಕ್ಯಾಂಡಿಡೇಟು. ಟಿಕೆಟ್ ಸಿಗಲಿ ಸಿಗದೇ ಇರಲಿ, ನಾವು ಮೋದಿಗಾಗಿ ಕೆಲಸ ಮಾಡುವವರು, ಮೋದಿ ಮೂಲಕ ದೇಶಕ್ಕಾಗಿ ಕೆಲಸ ಮಾಡುವವರು.
ಅಲ್ಲ ಮೇಡಮ್, ಅಸಮಾಧಾನ.
ಇದು Shobha Karandlaje ಅವರ ಮಾತು. ನನಗೆ ಟಿಕೆಟ್ ಸಿಗಲಿ ಸಿಗದಂಗೆ ಇರಲಿ, ಕ್ಯಾಂಡಿಡೇಟ್ ಅಂತಂದರೆ ಇಲ್ಲಿ ಮೋದಿ, ಕ್ಯಾಂಡಿಡೇಟ್ ಅಂತಂತಂದ್ರೆ ಇಲ್ಲಿ ಕಮಲದ ಚಿಹ್ನೆ, ಹಿಂಗಾಗಿ ಏನಂದ್ರೆ ನಾವೆಲ್ಲ ಪಾರ್ಟಿ ಕೆಲಸ ಮಾಡುವಂಥವ್ರು ಅನ್ನುವಂಥ ಮಾತನ್ನು ಹೇಳಿದರು. ನಿನ್ನೆ ಕಟೀಲ್ ಕೂಡ ಅದೇ ಮಾತನ್ನು ಹೇಳಿದರು, ನಾವು ಬೇಕಿದ್ರೆ ಆಫೀಸಲ್ಲಿ ಕಸ ಹೊಡೆಯೋಕ್ಕೂ ಕೂಡ ನಾವು ತಯಾರು ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು. ಸೊ ಇದೆಲ್ಲ ಡೆವಲಪ್ಮೆಂಟ್ಗಳಂದರೆ ಒಳಗಿಂದೊಳಗೆ ಯಾರು ಹಾಗಾದರೆ ಟಿಕೆಟ್ ತಪ್ಪಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಏನು ನಡೀತಾ ಇದೆ ಎಲ್ಲವೂ ಕೂಡ ಬಿ ಜೆ ಪಿನಲ್ಲಿ, ಬೇರೆ ಪಾರ್ಟಿಗಳಿಗಿಂತ ಬಿ ಜೆ ಪಿನಲ್ಲಿ ಬಹಳ ಸುಸೂತ್ರವಾಗಿ ಆಗ್ಬಿಡುತ್ತೆ, ಸರಳವಾಗಿ ಆಗ್ಬಿಡುತ್ತೆ ಅನ್ನುವಂಥ ಮಾತುಗಳು ಕೇಳಿಬಂದಿತ್ತು. ಆದರೆ ಎಲ್ಲವೂ ಕಡೆ ಇಲ್ಲೇ ಜಾಸ್ತಿ ಗೊಂದಲಗಳು ಕಾಣ್ತಾ ಇದೆ. ಜಾಸ್ತಿ ಗೊಂದಲಗಳು, ಯಾರ್ಯಾರೋ ಯಾರ್ಯಾರೋ ವಿರುದ್ಧ ತೊಡೆತಡ್ತಾ ಇದ್ದಾರೆ, ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ, ನಾವು ಸ್ವತಂತ್ರವಾಗಿ ನಿಲ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಭಾಳ ಆಶ್ಚರ್ಯಕರ ಸಂಗತಿ ಇವೆಲ್ಲವೂ ಕೂಡ. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಹಿಂದೆ ಸಿ ಟಿ ರವಿಯವರ ಹೆಸರು ಕೇಳಿಬಂದಿತ್ತು, Shobha Karandlaje ಅವರು ಈಗ ಪ್ರತಿನಿಧಿಸ್ತಿರುವಂಥ ಚಿಕ್ಕಮಗಳೂರು Udupi ನಲ್ಲೇ ಸ್ಪರ್ಧೆ ಮಾಡಿದರೆ ಸಿ ಟಿ ರವಿ ಅವರು ಎಲ್ಲಿ ಹಾಕಬೇಕು ಅಂತಂದರೆ ಬೆಂಗಳೂರು ಉತ್ತರದಲ್ಲಿ ಹಾಕಬೇಕು ಅಂತ. ಅದಾದಮೇಲೆ ಏನು ಅಂದರೆ ಸಾಕಷ್ಟು ಕಸರತ್ತುಗಳು ಶುರು ಆಗ್ಬಿಡ್ತು. ಇದ್ದಕ್ಕಿದ್ದಂಗೆ ಸುಮ್ಮನಿದ್ದಂಥ ಸದಾನಂದ ಗೌಡ್ರು ಎದ್ದು ಕೂತ್ಬಿಟ್ರು, ನಾನು ಮತ್ತೆ ಸ್ಪರ್ಧೆ ಮಾಡ್ತೀನಿ, ನಾನು ಕೂಡ ಆಕಾಂಕ್ಷಿ ಅಂತ. ಎಷ್ಟರ ಮಟ್ಟಿಗೆ ಅಂತಂತಂದರೆ ಹೈಕಮಾಂಡ್ ನೀವು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಬೇಡಿ ಅಂತ ಹೇಳಿದ್ರು ಕೂಡ ಸದಾನಂದ ಗೌಡರು ಸುಮ್ಮನಾಗಲಿಲ್ಲ, ಅಷ್ಟರ ಮಟ್ಟಿಗೆ ನಡೀತು. ಈಗ Shobha Karandlaje ಅವರ ಹೆಸರು ಕೇಳಿ ಬರ್ತಾ ಇದೆ, ಏನೇನು ನಡೀತಾ ಇದೆ?
ರಂಗನಾಥ್, Udupi Chikkamagaluru ಕ್ಷೇತ್ರದಲ್ಲಿ Shobha Karandlaje ಅವರಿಗೆ ವಿರೋಧ ವ್ಯಕ್ತವಾದಂತಹ ಕಾರಣಕ್ಕಾಗಿ ಅಲ್ಲಿ ಅವರನ್ನ ಸ್ಪರ್ಧೆ ಮಾಡಿಸಬೇಕೋ ಬೇಡವೋ ಅನ್ನುವಂಥ ವಿಚಾರದ ಬಗ್ಗೆ ಇನ್ನೂ ಕೂಡ ಬಿಜೆಪಿ ಹೈಕಮಾಂಡ್ ಅಂತಿಮ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಅಂದ್ರೆ ಬಹುತೇಕ ಚರ್ಚೆ ಆಗಿದೆ, ಅದನ್ನ ಘೋಷಣೆಯನ್ನ ಇನ್ನೂ ಕೂಡ ಮಾಡಿಲ್ಲ. ಒಂದು ವೇಳೆ Udupi ಚಿಕ್ಕಮಗಳೂರಿನಲ್ಲಿ ಅವರು ಸ್ಪರ್ಧೆಯನ್ನ ಮಾಡಿಸೋದು ಸಾಧ್ಯವೇ ಇಲ್ಲ ಅನ್ನುವಂಥದ್ದಾದ್ರೆ ಅವರ ಮುಂದಿರುವಂತಹ ಆಯ್ಕೆ, ಬಿಜೆಪಿ ಹೈಕಮಾಂಡ್ ಮುಂದಿರುವಂತಹ ಆಯ್ಕೆ ಅವರನ್ನ ಬೆಂಗಳೂರು ಉತ್ತರಕ್ಕೆ ಶಿಫ್ಟ್ ಮಾಡುವಂಥದ್ದು. ಹೀಗಾಗಿ ನಿನ್ನಿಂದೀಚೆಗೆ ಬೆಂಗಳೂರು ಉತ್ತರಕ್ಕೆ Shobha Karandlaje ಶಿಫ್ಟ್ ಆಗ್ತಾರೆ ಅನ್ನುವಂಥದ್ದು ಬಲವಾದಂತಹ ಒಂದು ಮಾಹಿತಿಗಳು ಹರಿದಾಡ್ತಿದೆ. ಮತ್ತೊಂದು ಕಡೆಯಲ್ಲಿ Shobha Karandlaje ಅವರಿಗೆ ಟಿಕೆಟ್ ಅನ್ನು ಕೊಡಿಸಲೇಬೇಕನ್ನುವಂತಹ ತೀವ್ರವಾದಂತಹ ಪ್ರಯತ್ನವನ್ನ ಬಿಜೆಪಿ ಕೇಂದ್ರೀಯ ಚುನಾವಣಾ ಸಮಿತಿ ಸದಸ್ಯರು ಕೂಡ ಆಗಿರುವಂತಹ ಯಡಿಯೂರಪ್ಪ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಹೀಗಾಗಿ ಯಡಿಯೂರಪ್ಪ ಬೆನ್ನಿಗೆ ನಿಂತಿರುವಂತಹ ಕಾರಣಕ್ಕಾಗಿ Udupi ಚಿಕ್ಕಮಗಳೂರಿನಲ್ಲಿ Shobha Karandlaje ಅವರಿಗೆ ಅವಕಾಶ ಆಗದೇ ಇದ್ರೆ ಬೆಂಗಳೂರು ಉತ್ತರದಲ್ಲಿ ಅವರಿಗೆ ಟಿಕೆಟ್ ಕೊಡುವಂಥದ್ದು ಬಹುತೇಕ ನಿಶ್ಚಿತ ಅನ್ನುವಂಥ ಒಂದು ವಾತಾವರಣ ಈಗ ಸೃಷ್ಟಿಯಾಗಿದೆ. ಹೀಗಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಬಿಜೆಪಿ ಶಾಸಕರುಗಳೇನಿದ್ದಾರೆ, ಶಾಸಕರು ಕೂಡ ಮಾತ್ರವಲ್ಲ, ಪರಾಜಿತ ಅಭ್ಯರ್ಥಿಗಳು, ವಿಧಾನಸಭಾ ಚುನಾವಣೆಯಲ್ಲಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸೋತಿರುವಂತಹ ಪರಾಜಿತ ಅಭ್ಯರ್ಥಿಗಳು ಕೂಡ Shobha Karandlaje ಅವರನ್ನ ಬೆಂಗಳೂರಿಗೆ ಕರೆತರೋದು ಬೇಡ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಬೆಂಗಳೂರಿನ ಅಂದ್ರೆ ರಾಜ್ಯದ ಬಿಜೆಪಿ ನಾಯಕರುಗಳು ಮೊನ್ನೆ ದೆಹಲಿ ನಡೆದಂತಹ ವರಿಷ್ಠ ಜೊತೆಗಿನ ಸಭೆಯಲ್ಲಿ ಪಾಲ್ಗೊಂಡಂತಹ ನಾಯಕರುಗಳು ಯಾರ್ಯಾರಿದ್ದಾರೆ ಅವರಿಗೆ ದೂರವಾಣಿ ಕರೆಯನ್ನು ಕೂಡ ಮಾಡಿ Shobha Karandlaje ಅವರನ್ನ ಬೆಂಗಳೂರಿಗೆ ಕರೆತರೋದು ಬೇಡ ಅನ್ನುವಂಥ ಒತ್ತಾಯವನ್ನು ಕೂಡ ಹಾಕಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಟಿವಿ ನೈನ್ಗೆ ಲಭ್ಯವಾಗ್ತಿದೆ. ಇದರ ಜೊತೆಗೆ ಮುಂದುವರಿದು ಓರ್ವ ಶಾಸಕರು Shobha Karandlaje ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದೇ ಆದಲ್ಲಿ ಮೋದಿಗೋಸ್ಕರ ಈ ಚುನಾವಣೆಯಲ್ಲಿ ಅವರ ಪರವಾಗಿ ನಾನು ಕೆಲಸವನ್ನ ಮಾಡ್ತೇನೆ, ನಂತರ ಲೋಕಸಭಾ ಚುನಾವಣೆಯ ಒಂದು ಪ್ರಕ್ರಿಯೆಗಳು ಮುಗಿದ ಬಳಿಕ ಶಾಸಕ ಸ್ಥಾನಕ್ಕೆ ನಾನು ರಾಜೀನಾಮೆನ ಕೊಡ್ತೀನಿ ಅನ್ನುವಂಥ ಒಂದು ಮಾತನ್ನು ಕೂಡ ರಾಜ್ಯ ನಾಯಕರ ಜೊತೆ ದೂರವಾಣಿ ಮುಖಾಂತರ ಹೇಳಿದ್ದಾರೆ ಅನ್ನುವಂಥ ಒಂದು ಮಾಹಿತಿಗಳು ಕೂಡ ಲಭ್ಯವಾಗ್ತಿದೆ. ಹೀಗಾಗಿ Shobha Karandlaje ಅವರನ್ನ ಬೆಂಗಳೂರಿಗೆ ಕರೆತರಬೇಕು ಅನ್ನುವಂಥ ಒಂದು ಪ್ರಯತ್ನ ಏನಿದೆ ಅದಕ್ಕೆ ಒಂದಷ್ಟು ಬೆಂಗಳೂರಿನ ಶಾಸಕರುಗಳಿಂದ ವ್ಯಕ್ತವಾಗ್ತಿರುವಂಥದ್ದು ವಿರೋಧ. ಇದರ ಪ್ರತ್ಯೇಕವಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಬಿಜೆಪಿ ಶಾಸಕರುಗಳಿಂದ ವಿರೋಧ ವ್ಯಕ್ತವಾಗ್ತಿರುವಂತಹ ವಿಚಾರಕ್ಕೆ ಗೊತ್ತಾಗ್ತಾ ಇದೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.